ಹುಡುಗನ್ ಬುದ್ಧಿ ಬಿಟ್ಬಿಟ್ಟು
ಗಂಡಸರು ಬುದ್ಧಿ ಕಲೀರಿ. ಅಮ್ಮನೇ ನಮಸ್ಕಾರ ಮಾಡ್ತವ್ರೆ.
ಪುಡಿ.
ನಿಮ್ಮ ಹುಡುಗಿ ಅಂತೆ ಅದು ಇವಾಗ.
ಅಷ್ಟೇ ರಾಗ ಸೇರ್ತಿವಾಗ.
ಅದೊಂದು ಮಾತ್ರ ಹೇಳಿ. ಹೆಣ್ಣಿನ ಮೇಲೆ ಟೀ ಕಾಫಿ ಕೊಟ್ರು ಅಂತ ಕುಡಿತಾ ಕೂತಿದ್ರಲ್ಲ, ಸರಿ.
ಕುಟ್ಟಮ್ಮ ಕುಟ್ಟು ಕುಟ್ಟು.
ನಾನೆಲ್ಲ ಮೋಸ್ಟ್ಲಿ ಉಂಗುರ ಹಾಕಿರ್ತೀವಲ್ಲ, ಅದು ಕಾಣಿಸ್ತಾ.
ನಮಸ್ಕಾರ ಎಲ್ರಿಗೂ, welcome back to our YouTube channel. So guys, ಇವತ್ತು ನಾವು ಮದುವೆ ಮನೇಲಿದ್ದೀವಿ. ಮದುವೆ ಗಂಡು ನೋಡಿ ಬೆಳ್ಳಗೆ ಚಳಿ ಐತೈತೆ ಅಂತ ಹೆಂಗ್ ಮುಚ್ಕೊ ಕೂತ್ಕೊಬಿಟ್ಟವ್ರೆ.
ಓಯ್, ಯಾಕೆ 4:30ಗೆ ಎದ್ಬಿಟ್ಟು ಯಾಕೋ ಹಿಂಗ್ ಕೂತಿದೀಯಾ?
ಯಾಕೆ ಹಿಂಗ್ ಟಾರ್ಚರ್ ಕೊಡ್ತಾ ಇದೀರಾ ಬೆಳಗ್ಗೆ?
ಅಯ್ಯೋ, ಚಾಪ್ರ ಪೂಜೆ ಮಾಡಿ ನಡಿಯಪ್ಪ, ಸೂರ್ಯ ಹುಟ್ಟು ಬಂದ್ಬಿಡ್ತಾನೆ.
ಹೌದೇ?
ಹ್ಞೂ.
ಓಕೆ, ಆಯ್ತು.
ಎದುಳು.
ಬನ್ನಿ ಬೇಗ. ಗಾಯ್ಸ್, ಇವಾಗ ಪೂಜೆ ಶುರುವಾಯಿತು. ಪೂಜೆ ಮಾಡ್ತವ್ರೆ. ಮತ್ತೆ ಚಪ್ರ ನೋಡಿ, ದೊಡ್ಡದಾಗಿ ಹಾಕ್ಸವ್ರೆ ಫುಲ್ಲು. ಭಾಗ್ಯ ಮಾಡಾಡಿ. ಇವಾಗ ಮಲ್ಗಿರೋರೆಲ್ಲ ಎದ್ಕೊಂಡ್ಬಿಡ್ಬೇಕು ಅಂಗಡಿ. ಬೇಗ ಏನದು ಕಟ್ತಾ ಇರೋದು ಹೇಳಿ, ನಂಗೆ ಗೊತ್ತಿಲ್ಲ, ವ್ಲಾಗಲ್ಲಿ ಹೇಳ್ಬೇಕು. ಹೊಡೀರಿ ಹಂಗೆ.
ಅಲ್ಲೇ ಕಲ್ಲೈತಲ್ಲೋ.
ರಿಂಗ್ ಬೆಂಡ್ ಆಗ್ಬಿಡುತ್ತೆ, ಈ ಕೈಗೆ ಹಾಕೊಳ್ಳಿ.
ಅದಕ್ಕೆ ಬೆಂಡ್ ಆಗೋಗ್ತೇನೆ, ಬೆಂಡ್ ಆಯ್ತು, ಅದಕ್ಕೆ ನಿಧಾನ ಹೊಡಿತಾ.
ಮದುವೆ ಮಾಡಿದವ್ರು ಇನ್ನೊಂದು ಕಾಯಿ ಹೊಡಿಯಕ್ಕೆ ಬರಲ್ಲ ನೋಡಿ, ಒಂದು ಏಟಲ್ಲಿ ಹೊಡೆದ್ಬಿಟ್ರು ಭಾಗ್ಯಮ್ಮ.
ಇದು ಹಾಲು ಮೊಸರೆಲ್ಲ ಹಾಕೋದು.
ಇರು ಇರು, ಪೂಜೆ ಮಾಡು ಫಸ್ಟು.
ಇರಿ, ಹೇಳ್ಕೊಡ್ತಾರೆ.
ಎದ್ದೇಳು ಮೇಕೆ.
ಅರ್ಜೆಂಟ್ ಅಲ್ಲ ಅವರು.
ಅಲ್ಲ, ಅದು ಮುಖ್ಯವಾಗಿ ಫಸ್ಟ್ ಹಾಕ್ಬೇಕಾದ್ರೆ ಅದಂತೆ.
ಧಾನ್ಯ ಇವು ಅದು ಎಲ್ಲ.
ನಿಮ್ಮ ಕಷ್ಟ ನಂಗೆ ಅರ್ಥ ಆಯ್ತು.
ಹೇಳ್ಕೊಡು ಶೋಭಾ ನೀಟಾಗಿ. ಚಪ್ರದ ಮೇಲೆ ಕೆಸಿಬೇಕು.
2 ದಿನ ಅಲ್ಲ, ನಾಳೆನೇ ಮದುವೆ.
ಅದೇ ಇವತ್ತು ನಾಳೆ 2 ದಿವಸ ಇದೆಯಲ್ಲ ಮುಗಿಯಕ್ಕೆ.
ಗೈಸ್, ಇವಾಗ ಹಾಲು ತುಪ್ಪ ಹಾಕ್ತವ್ರೆ.
ಇಲ್ಲಿಗೆ ಬಂದು, ಈ ಕಡೆಗೆ ಬಂದು.
ನಾವೆಲ್ಲ ಕಡೆಗೆ ಬರ್ತೀವಿ.
ಎಲ್ಲಿಗೆ ತಗೊಬರ್ತಿದ್ದೀರಾ?
ಮೇಲೆ ಕೆಸಿಬೇಕಂತ.
ಜೋರಾಗಿ ಎಸಿ.
ಎಷ್ಟು ಬೀಳ್ತದೆ ಅಷ್ಟು ಸಾಕು.
ಡೈರೆಕ್ಟ್ ನಿಮ್ಮ ಮನೆ ಒಳಗಡೆ ಹೋಗ್ಬಿಡ್ಬೇಕು.
ಹಾಂ, ಸಾಕು.
ಇದೆಲ್ಲ ಹೊಸ ಶಾಸ್ತ್ರ ನಮ್ಗೆ.
ನಾನು ಇವತ್ತು ನೋಡ್ತಾ ಇರೋದು.
ಇಲ್ಲ, ನಿಮ್ಗೆ ಗೊತ್ತಾಗಲ್ಲ, ಅವರು ಮಾಡಿರ್ತಾರಲ್ಲ.
ಅಮ್ಮನೇ ನಮಸ್ಕಾರ ಮಾಡ್ತವ್ರೆ.
ನಾನು ಆಯ್.
ಹಾಂ, ನಮಸ್ಕಾರ ಮಾಡ್ತಾರೆ. ದೇವರು ಒಳ್ಳೆ ಆರೋಗ್ಯ ಆಶೀರ್ವಾದ ಕೊಡಲಿ ಅಂತ ನಮಸ್ಕಾರ ಮಾಡ್ತಾರೆ.
ಫಸ್ಟ್ ಕುಂಕುಮ ಅರ್ಶಿನ ಕುಂಕುಮ ಹಚ್ಬಿಟ್ಟು ಆಮೇಲೆ ಅರ್ಶಿನ.
ಏನು ಒಳ್ಕಲ್ ಬರ್ತಾವ್ರೆ? ನಿಮ್ಮ ಕಡೆ ದೊಡ್ಡ ಹಸೆ ಮನೆ ಮಾಡಲ್ವಾ?
ಒಳ್ಳೆ ಟೈಮಲ್ಲಿ ನೀವು ಮುಡ್ಸ್ಬಿಡಿ ಅವನಿಗೆ.
ನಿಮ್ಮ ಹುಡುಗಿ ಅಂತೆ ಅದು ಇವಾಗ, ನಿಮ್ಮ ಹುಡುಗಿ ಅಂತೆ.
ಮಗು.
ಓ ಪಾಪು ಅಂತೆ.
ಮನು ನೀ ಕೂತ್ಕೊಳ್ಳಪ್ಪ. ಕೂತ್ತೀವಿ ನಾವು, ಏನೋ.
ಒಂದ್ 5 ನಿಮಿಷ ಈಗ.
ನಮ್ ಕಡೆ
ಕುಕ್ಕರ್ ಸುಮ್ಮ ಕೂತ್ಕೊ ಹಂಗೆ ಹಂಗೆ ನೀಟಾಗಿ.
ಅಮ್ಮ ನೀವು ಅರ್ಶಿನ ಕುಂಕುಮ
ಹೊಟ್ಟೆ ಜಾಸ್ತಿ ಆಗ್ಬಿಟ್ಟೈತೆ.
ಹಚ್ಬಿಡಿ ಒಂಚೂರು ಗದ್ದಕ್ಕೆ ಸವರಿ, ಆಮೇಲೆ ನೀಟಾಗಿ
ಸಾಂಗ್ ಹೇಳಿ ಬಗ್ಗೆ ಮಾ.
ಶೋ ಬನ್ನೀರೇ ಶೋಭನ ಬನ್ನೀರೇ ಅಷ್ಟೇ ಬರೋದು, ಮುಂದಕ್ಕೆ ಬರಲ್ಲ.
ಅದೊಂದು ಮಾತ್ರ ಹೇಳಿ.
ಬರಲ್ಲ ಕಣೋ. ಭತ್ತ ಕುಟ್ಟನಾಗ ಹೇಳ್ತೀವಿ ಬಿಡು, ತಲೆ ಕೆಡ್ಸ್ಕೊಬೇಡ.
ಈಗಲೂ ಹೇಳ್ರಿ.
ಏನ್ ಮಾಡ್ಬೇಕು?
ತಗೊಳವ.
ಸ್ವಲ್ಪ ಹಿಂಗೆ
ಗದ್ದಕ್ಕೆ.
ಗೈಸ್, ಅದ್ರಲ್ಲಿ ಬೆಣ್ಣೆ ಮತ್ತೆ ಅರ್ಶಿನ ಹಚ್ತವ್ರೆ.
ಆ ಕಡೆ ಗದ್ದ.
ಸ್ವಲ್ಪ ಆ ಕಡೆ ಸೈಡ್.
ನೀವು ಸೈಡ್ ನಿಂತ್ಕೊಂಡ್ ಸವ್ರಿ, ಸೈಡ್ ನಿಂತ್ಕೊಳ್ಳಿ.
ಹಿಂಗ್ ಕೂತಿರ್ಲ.
ಬೇಡ, ನೀನ್ ಹಂಗೆ ಕುತ್ಕೋಬೇಡ.
ಬೆನ್ನಿಗೆ ಒಂಚೂರ ಕೆಳಕ್ ಮರೆ ಒಂಚೂರು ಇದ್ ಮಾಡ್ತಾರೆ.
ಗೊತ್ತಾ, ವಯಸ್ಸಾಗಿರೋ ಕೈಲಿ ಹಚ್ಚಿದ್ರೆ ಆಯಸ್ಸು ವೃದ್ಧಿ ಆಯ್ತದಂತೆ ಅಂತ.
ವಯಸ್ಸಾದರೆ ಮಾಡಿಸ್ಬೇಕು.
ಅದಕ್ಕೋಸ್ಕರ ಅಜ್ಜಿ ಮಾಡಿದ್ದು, ಇದಿಲ್ಲ ಅಂದ್ರೆ ನಾನೇ ಮಾಡಿವೆ.
ಮುಗೀತಾ?
ಎದ್ದು ಕೂತ್ಕೋ, ಆಮೇಲೆ ಎಲ್ಲ ಬರ್ಲಿ ಹಚ್ಚಿದ್ರೆ.
ಎದ್ ನಿಂತ್ಕೋ, ಕೂತ್ಕೋಲ್ಲ. ಅಲ್ಲೇ ನಿಂತ್ಕೊಳ್ರಿ, ಅಲ್ಲೇ ನಿಂತ್ಕೊಳ್ಳಿ.
ಹಂಗೇನಿಲ್ಲ.
ಗೈಸ್, ಮದ್ವೆ ಗಂಡಲ್ಲಿ ಮದ್ವೆ ಗಂಡ ಮಗದಲ್ಲಿ ಕಳೆ ನೋಡಿ ಗೈಸ್, ಅರ್ಶಿನ ಹಚ್ಕೊಂಡಿದ ತಕ್ಷಣ.
ಏನ್ ಕಡೆ ನಾನು ಇದ್ದಂಗೆ ಇದ್ದೀನಿ, ಇನ್ನೇ ನೋಡಿದ್ದೀನಿ ಅಂತ ಕಣಮ್ಮ. ಅರ್ಶಿನ ಕುಂಕುಮ.
ಗೈಸ್, ಇಲ್ಲಿ ನೋಡಿ ಗೈಸ್, RM ಅಂತ ಬರ್ಸ್ಕೊಂಡವ್ರೆ. ಆ್ಯಕ್ಚುಲಿ ಇದು ನಿನ್ನೆ ರಾತ್ರಿ K ಮತ್ತು M ಆಗ್ಬಿಟ್ಟಿತ್ತು. ಇವಾಗ
ಫೋನಲ್ಲಿ ತೋರಿಸಿದ್ರು ಇದೇ ತರ ಮಾಡಿ ಅಂತ ಅವರನ್ನು.
ಅದರಲ್ಲಿ KM ಇತ್ತಾ?
ಏ ಇಲ್ಲ, ಇದು ಡಿಸೈನ್ ಸ್ವಲ್ಪ ಇಲ್ಲಿಗೆ ಸ್ಟಾಪ್ ಆಗಿತ್ತಲ್ಲ.
ಇಲ್ಲ, ಅದು ಕೆನೇ ಎದ್ದಿದ್ದು.
ಏನರ್ಥ?
ನನ್ಗೇನ್ ಗೊತ್ತು ಏನರ್ಥ ಅಂತ. ಕೆ ಅಂತ ಹಾಕ್ಸ್ಕೊಂಡಿರೋರು ನೀವು. ಹೇಳ್ತೀನಿ ರೀ, ಇವತ್ತು ಚೌಟ್ರಲ್ಲಿ ಹೇಳ್ತೀನಿ. ಬೇಗ ಬೇಗ ಅರ್ಶಿನ ಕೊಟ್ಬಿಟ್ಟು ಬನ್ನಿ ಅಂತ ಅಂದ್ರೆ ಹೆಣ್ಣಿನ ಮೇಲೆ ಟೀ ಕಾಫಿ ಕೊಟ್ರು ಅಂತ ಕುಡಿತಾ ಕೂತಿದ್ರಲ್ಲ, ಸರಿನಾ? ಹಾ.
ನಮಸ್ತೆ, ಹೇಗಿದ್ದೀರಾ? ಸೂಪರ್.
ಚೆನ್ನಾಗಿತ್ತಾ ಕಾಫಿ ಟೀ?
ಚೆನ್ನಾಗಿತ್ತು. ಕಾಫಿ ಕುಡಿಲಿಲ್ಲ.
ಅದನ್ನೇ ಕಾಫಿ ಟೀ ಅಂದಿದ್ದು.
ಬೇಗ ಅಂದ್ರೆ ಕಾಫಿ ಟೀ ಕುಡ್ಕೊಂಡ್ ಕೂತಿದ್ರಂತೆ.
ಅವರು ವಿಳ್ಯದೆಲೆ ಮತ್ತೆ ಬಾಳೆ ನುಡ್ಕೋದ್ ಲೇಟ್ ಆಯ್ತು.
ಹಲೋ, ನೀನು ಒಂದು ಕೈ ಹಾಕು ಹೊಲಿಕೆಗೆ.
ಇವಾಗ ಹಾಕ್ತೀನಿ.
ಓಬವ್ವ ಆಗ್ಬೇಡ, ಬರೀ ಭತ್ತ ಕೊಟ್ಟು ಇರೋ ಬರೋ ದ್ವೇಷ ಎಲ್ಲ ತೀರ್ಸ್ಕೊಂತವಳೀಗ. ಬೆಳಿಗ್ಗೆ ಬೆಳಿಗ್ಗೆ ಬೈದ್ಬಿಟ್ನಲ್ಲ ಅಂತ.
ಎಲ್ಲ ಉದ್ರೈತೈತೆ.
ಕುಟ್ಬೇಕಾ?
ಅಂದ್ರೆ ಅವ್ರು ಕುಟ್ಟಿದ್ರಲ್ಲಿ ಟೈಲ್ಸ್ ಬಂದ್ಬಿಡುತ್ತೋ ಅಂತ ಅವ್ರು ಯೋಚನೆ ಮಾಡ್ತಾರೆ.
ಶಕ್ತಿ ಇದೆಯಾ ಅಂತ ಯೋಚನೆ ಮಾಡ್ತೀನಿ ನಾನು.
ಚಿಕ್ಕದದು.
ಪದ ಹೇಳಿ, ಮೂರ್ ಸಹಸ್ರ ಮಾಡ್ಬೇಡಿ, ಮೂರ್.
ಹಾಡ್ ಹೇಳ್ರಿ ಎಲ್ಲರೂ.
ಹೇಳಿ ಅಜ್ಜಿ.
ನೀವೇ ಸಿಂಗರ್.
ಏನ್ ಹಾಡು ಹೇಳ್ಬೇಕು? ಅಷ್ಟೇ ಲೈನ್ ಗೊತ್ತಿರೋದು.
ಹೌದಾ? ಮತ್ತೆ ಹೇಳ್ರಿ.
ಏನು 3 ಮಕ್ಳು ಹುಟ್ಟುತ್ತಾ?
ಮೂರು ಅಂತ.
ಹೌದಾ? ಅಯ್ಯೋ, ಹಾಡ್ ಹೇಳ್ರು.
ಹೇಳ್ರಿ.
ಏನ್ ಹಾಡ್ ಆಡ್ಬೇಕು?
ಸೋಬನ್ನೀರೇ ಸೋಬಾನ.
ಅಷ್ಟೇ ಗೊತ್ತಿರೋದು.
ಬರೀ ಹೇಳೋದ್ರಲ್ಲೇ ಅವರಪ್ಪ. ಹೇಳ್ರಿ, ಸ್ಟಾರ್ಟ್ ಮಾಡ್ರಿ.
ರೆಡಿ ರೆಡಿ, 1 2.
ರಾಗ ಸೇರ್ಸೋದಕ್ಕೆ.
ಇವಾಗ ಅಜ್ಜಿ
ಭಾಗ್ಯ ಗೊತ್ತು, ಸ್ಟಾರ್ಟಿಂಗ್ ಟ್ರಬಲ್.
ಮದ್ವೆ ಗಂಡು ರಮನು ಹಾಡು ಹೇಳ್ಬೇಕಪ್ಪ.
ಸೋಬಾನೆ ಬನ್ನಿರೋ ನಂಗೆ ಆಡೋದು.
ಒಬ್ಬೊಬ್ರು ಒಂದೊಂದು ಹೇಳ್ತವ್ರೆ.
ಭಾಗ್ಯಮ್ಮನ ವಾಯ್ಸೇ ಗೊತ್ತಲ್ಲ.
ಸುವಿ.
ಏನೋ ಒಂದು ಲಿರಿಕ್ಸ್ ಸೇರ್ಸ್ಕೊಂಡು ಹೇಳಿ. ಮುತ್ತೈದೆಯರೆಲ್ಲರೂ ಬರ್ತಾವ ಕುಟ್ಟೀರಿ ಬನ್ನಿ ಮದುವೆ ಶಾಸ್ತ್ರ ಮಾಡಿರಿ ಸೋಬನ್ನಿರೇ ಸೋಬಾನ ಎನ್ನೀರೇ.
ಅಷ್ಟೇ. ರಾಗ ಸೇರ್ತಿವಾಗ.
ಬರ್ತಾವ ಕುಟ್ಟುತ್ತ ಮನೆಯೆಲ್ಲ ತುಂಬುತ್ತ ಬರ್ತಾವ
ಅನ್ನೋದು ಎರಡು ಪದ ಬರ್ಬೇಕು.
ಬರ್ತಾವ ಕುಟ್ಟುತ್ತ ಮನೆಯೆಲ್ಲ ಚೆಲ್ಲುತ್ತ ಶುಭವನ್ನು ತರುವ
ಡೌ ಮಾಡ್ತಾರೆ, ಯಾರಿಗೂ ಹಾಡೇ ಬರ್ತಾ ಇಲ್ಲ.
ಸೋಬನ್ನಿರೇ ಸೋಬಾನ ಬನ್ನಿರೇ.
ವಾರ್ಮ್ ಅಪ್ ಮಾಡ್ಕೊಳ್ಳಿ.
ಎತ್ಕೊಂಡ್ಬಿಡಮ್ಮ ರಶ್ಮಿ, ಎತ್ತಕ್ಕಾಗಲ್ಲ ಅಂತೀಯ ಮೊದ್ಲು. ಎತ್ತೋ.
ಹಿಂಗೆ ಇವ್ರ ಜೊತೆ ಹಿಡ್ಕೋತೀನಿ.
ಎತ್ತೋ.
ಒಂದೊಂದೇ ಮಾಡ್ಬೇಕಾ? ಅಮ್ಮ ಈ ಕಡೆ ಅಂತ ಬನ್ನಿ ಅಮ್ಮ.
ನೀವ್ ಇನ್ನೊಂಚೂರು ಮಧ್ಯಕ್ಕೆ ಬನ್ನಿ, ಕ್ಯಾಮ್ರಾ
ಏ, ತೆಗಿಯೋ ಇದೆಲ್ಲ ನಾನು.
ಇನ್ನೊಂದು ಇಟ್ಕೊಳ್ಳಿ, ಮಧ್ಯದ್ದು ಮಧ್ಯದ್ದು.
ಓಕೆನಾ ಎಲ್ಲ?
ಒಂದಕ್ಕೊಂದು ತಗಲ್ಸ್ಬೇಡಿ.
ಎಲ್ಲಾರು ಅಲ್ಲಿ ನೋಡ್ರಿ.
ಒಂದಕ್ಕೊಂದು ತಗಲ್ಸ್ಬಾರ್ದು.
ಹಾ, ಓಕೆ ಓಕೆ.
ಒಬ್ರೆತ್ತಿ ಒಬ್ರು ಹಾಕುವಾಗ ಇನ್ನೊಬ್ರು ಹಾಕುವಾಗ.
ಸ್ಟಾರ್ಟ್.
ಹಾ, ಹಾಡು ಹೇಳ್ರಿ.
ಕುಟ್ಟಮ್ಮ ಕುಟ್ಟು ಕುಟ್ಟು.
ಕುಟ್ಟಮ್ಮ ಕುಟ್ಟಮ್ಮ. ಒಬ್ರು ಹಾಕಿದ್ಮೇಲೆ ಇನ್ನೊಬ್ರು ಕೈಯ ಎರಡು ಕೈ ಹಿಡ್ಕೊಂಡೆ ಹಾಕಿ.
ಸುಮ್ಮನೆ ಅವರು ಫೋಟೋಗೆ ಹೊಡಿತಿರೋದು.
ಹಾ. ಒಬ್ರು ಹಾಕಿದ್ಮೇಲೆ ಒಬ್ರು.
ಆಂಟಿ ಫಸ್ಟ್ ಟೀಚರ್ ಅಮ್ಮ. ಹಾ, ಮೂರು.
ಮೂರು.
ಹಾ, ಒಂದು, ಎರಡು, ಹಾ.
ಹಾಕಿ. ಮೂರು. ಭಾಗ್ಯಮ್ಮ, ಕೆಳಗಡೆ ಟೈಲ್ಸ್ ಹೋಗುತ್ತೆ ನೀನು. ಗೊತ್ತಾಯ್ತು.
ಇವತ್ತಿನ ಈಚೆಗೆ ಹುಡುಗನ್ ಬುದ್ಧಿ ಬಿಟ್ಬಿಟ್ಟು
ಗಂಡಸರು ಬುದ್ಧಿ ಕಲೀರಿ.
ಹೇ ಮಿಸ್ ಗಂಡ್ಸು ಅಂದ್ರೆ.
ಅಲ್ಲ, ಇದು ಸ್ವಲ್ಪ ಕೆಳಗಡೆ ಇಟ್ರೆ ತಾನೇ ನಾವು ಕುತ್ಕೊಳಕ್ಕಾಗೋದು.
ಕೆಳಗೆ ಕೂತ್ಕೊಳಪ್ಪ ಕಾಲ.
ಕಾಲ್ ಕೆಳಗಿಡ್ಬೇಕು.
ಕೇಳಮ್ಮ ದಿನ ಕುತ್ಕೊಂಡು.
ಮೇಡಮ್, ಒಂಚೂರು ಹೇರ್ ಹಿಂದೆ ಹಾಕೊಂಬಿಡಿ ಫೇಸ್ಗೆ.
ಬಾಳೆಹಣ್ಣೆಲ್ಲ ಏನು ಮಾಡಲ್ಲ, ಲಿಟ್ಲ್ ಬಿಟ್ ಅಷ್ಟೇ.
ರಶ್ಮಿನೇ ಜಾಸ್ತಿ ಆಗ್ತಾ ಇರೋದು.
ಅಷ್ಟೇ ತಾನೇ?
ಹಣೆ ಮೇಲೆ ಹಚ್ಚಮ್ಮ ಸ್ವಲ್ಪ.
ಏ, ವಿಡಿಯೋ ಮಾಡು, ಚೆನ್ನಾಗಿ ಮಾಡು.
ಅದು ಡಿಲೀಟ್ ಮಾಡು, ಎಡಿಟಿಂಗ್ ಮಾಡೋನಾಗ ಒಂದು ಬಿಡ್ಬೇಡ.
ಹಿಂಗ್ ಹಚ್ಬೇಕು. ರೇಷ್ಮೆ ಇತ್ತಲ್ಲ, ಹಂಗ್ ಹಚ್ಬೇಕು.
ಕಾಲೆಲ್ಲ ಮುಟ್ಬೇಕಾ?
ಬೆನ್ನಿಗತ್ತಾ?
ಇಲ್ಲ.
ಭಾಗ್ಯಮ್ಮ.
ಹಾಂ, ಸಾಕು ಸಾಕು.
ಇದು ವಿಡಿಯೋ ನೀಟಾಗಿ ತೆಗ್ದಿರ್ತಾನೆ, ಕಾಣಿಸ್ತಾ ನನ್ನ ಥರ ಇಲ್ಲ ಗೊತ್ತಿತ್ತು. ಹೆಂಗೆ ಹೆಂಗೆ?
ಹಿಡ್ಕೊಳಪ್ಪ ಅವ್ರ್ದ ಸವಿತಂದ ಮೂರ್ ಸಲಿ ಹಂಗೆ. ಆ ತರ ಹಾಕಿ ಮೂರ್ ಸಲಿ, ಲಾಸ್ಟ್ಗೆ ತಲೆ ಮೇಲೆ ಹಾಕಿ. ಇನ್ನಿದ್ದವರೆಲ್ಲ ಹಾಕಿ ಈಗ.
ನಮ್ ತರನೇ 100 ವರ್ಷ ಗಂಡ ಹೆಂಡತಿ ಚೆನ್ನಾಗಿರಿ ಅಂತ.
ಈಗ ನೀವು ಅಣ್ಣನ ಜಾಗದಲ್ಲಿ ನಿಂತ್ಕೊಂಡ್ ಮಾಡ್ತಾ ಇರೋದು.
ಹಿಂಗ್ ಇಟ್ಕೋಬೇಕಾ?
ಚೌಟ್ರಿ ಹೋಗೋ ತನಕ ಮಖ ತೋರ್ಸ್ಬಾರ್ದಾ?
ಹಂಗೆ ಅಕ್ಷತೆ ಹಾಕ್ತಾರಲ್ಲ, ಅದಕ್ಕೆ ಮುಚ್ಚಿರೋಷ್ಟೇ.
ಉಂಗುರ ಕಾಣಂಗ?
ಇಲ್ಲಿ ಈ ಕೈ.
ಹಾ, ಹಿಂಗ.
ಹಂಗೆ ಬರ್ಬೇಕು.
ನಾನೆಲ್ಲ ಮೋಸ್ಟ್ಲಿ ಉಂಗುರ ಹಾಕಿರ್ತೀವಲ್ಲ, ಅದು ಕಾಣಿಸ್ತಾ.
ಬಿಚ್ಚವರೆಗೂ ಅದು
ಹಿಂಗೆ ಇರ್ಬೇಕು ಕೈನ.
ಮನ ಇದು ಶಾಸ್ತ್ರ ಮುಗಿವರೆಗೂ ತೆಗಿಬಾರ್ದು.
ತೆಗ್ದ್ಬಿಟ್ಟಿಯ ಮನು.
ಓಕೆ.
ಏ, ಇಲ್ಲ, ಆಮೇಲೆ ಕೊರ್ದೋಗುತ್ತೆ ನೀರ್ ಬಿದ್ರೆ.
ಹೌದಾ? ಸ್ವಲ್ಪ ಲೂಸ್ ಆಗಿರ್ಲಿ.
ನೀರ್ ಬಿಡ್ತಾ ಬಿಡ್ತಾ ಟೈಟ್ ಆಗ್ಬಿಡುತ್ತೆ.
ಇದನ್ನ ಕಂಕಣ ಅಂತ ಹೇಳೋದು.
ಕಂಕಣ ಇದೆ.
ಚಿಂದಣ ಮಡಗಿ, ಚಿಂದಣದ ಮೇಲೆ ಕೈ ಇಕ್ಕಿ, ಗಂಧದ ಕಡ್ಡಿ ಮತ್ತೆ ಗರಿಕೆ ಎಲ್ಲ ತಗೊಂಡು.
ಹೋಗು ರಶ್ಮಿ.
ಯಾ
ಅಕ್ಷತೆ ಬೀಳಬಾರ್ದು.
ಶಾಸ್ತ್ರ ಏನು?
ನಾನು ಹಂಗ ನಾನು
ಅಲ್ಲೇ ಸ್ನಾನ ಮತ್ತೆ ಇದಾಗ್ಬಾರ್ದು ಅಂತ.
ನಮ್ಮ ಅಪ್ಪನ ಫೋಟೋ ಇದೆ ಹಿಂಗೆ ಕೂತ್ಕೊಂಡಿರೋದು.
ನಾನು ಚೌಟ್ರಿಗೆ ಹೋಗೋ ತನಕ ಹಿಂಗೆ ಇರ್ಬೇಕೇನೋ ಅನ್ಕೊಂಡೆ.
ಏ ಜನ, ಫೋನ್ ಮಾಡ್ಕೊಡು.
ಸ್ವಲ್ಪ ಆ ಕಡೆ ಸೈಡಿಂದ.
ಮಖ ತೋರಿಸ್ಬಾರ್ದು, ತಡೀಲ್ಲ.
ಜಾರ್ಬಿಟ್ಟು ಅಷ್ಟು ದೂರ ಹೊಂಟೈತೀಯ.
ಅದೇ ಅದಕ್ಕೆ.
ತುಂಬಿ ತಾಲಿ ಹುಷಾರಾಗಿ ಒಳಗಡೆ.
ಅಲ್ಲ, ಕಾಲಿಂದು.
ಅದು ಅದೇ ದೃಷ್ಟಿ.
ಈ ಕಡೆ ಈ ಕಡೆ ಬರಲಿ.
ತಿರುಸಿ ನೀಟಾಗಿ ಹಾಕೊಳ್ಳ.
ಈ ಕಡೆ ತೋರಿಸಿದ್ರು ಆ ಕಡೆನೇ ಬರ್ತದೆ.
ಲಕ್ಷ್ಮಿನೂ ಇರ್ತದೆ, ಕುದುರೆನೂ ಇರ್ತದೆ, ಎರಡ್ ಕಡೆನೂ ಇರ್ತದೆ. ಇವ್ರು ದಾರ ಹಾಕಿದ್ರೆ ನಮ್ಮ ಬೆಳ್ಳಿದೆ ಬರುತ್ತೆ.
ಸರಿ,
ಒಳಗಡೆ ಕುತ್ಕೋಬೇಕು.
ಅದನ್ನ ತೆಗಿಯಂಗಿಲ್ಲ ನೀನು.
ತೆಗಿಯಂಗಿಲ್ಲ, ಹುಷಾರು.
ತುಂಬಿತ್ತಾಲಿ. ನಾಳೆ ಸಂಜೆ ಮನೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಹಾಕೋದಲ್ವಾ ಇದು?
ಈಗ ಹೋಯ್ತಾ ಇರೋ ದೇವಸ್ಥಾನಕ್ಕೆ.